Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope. ನಾನು ತುಂಬಾ ವರ್ಷದಿಂದನೇ ಇದನ್ನ ಆಸೆ ಪಟ್ಕೊಂಡಿದ್ದೆ, ಈ Hair smoothing ಮಾಡಿಸ್ಬೇಕು, ಸ್ಟ್ರೈಟ್ನಿಂಗ್ ಮಾಡಿಸ್ಬೇಕು ಅಂತ. ಪ್ರೈಸ್ ಎಲ್ಲ ಹೇಗಿರುತ್ತೆ ಅಂದ್ಬಿಟ್ಟು ಕೊನೆದಾಗಿ ಪ್ರೈಸನು ಅಫೋರ್ಡಬಲ್ ಆಗೇ ಇತ್ತು. kannada ಬರಲ್ಲ ಅಷ್ಟು ಲಾಸ್ಟಾಗಿ. 12 ಓ ಕ್ಲಾಕ್ ಹೋದ್ರೆ ನಾನು 5:30 ಆಗೋಗ್ಬಿಟ್ಟಿತ್ತು. I am lucky girl ಅವ್ರನ್ನ ಪಡೆಯೋಕೆ ಅಂತ ಅನ್ಸುತ್ತೆ. ಕರ್ಮ ಕರ್ಮ ಅಂತ ಎಲ್ಲ ತಲೆ ಎಲ್ಲ ಚಚ್ಕೋತಾ ಇದ್ರು. ಫೈನಲ್ ಲುಕ್ ಆಗಿರುತ್ತೆ ನಂದು. ಇನ್ವರೆಗೂ ನಾವು ಹೇರ್ ಟೈ ಮಾಡೋ ಹಾಗಿಲ್ಲ, ಹೇರ್ ಕ್ಲಿಪ್ಸ್ ಎಲ್ಲ ಹಾಕೋ ಹಾಗಿಲ್ಲ. Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇದು Rashmi Gowda Kannada vlogs YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ this video ನಿಮಗೆ ತಮ್ನೈಲ್ ನೋಡಿದಾಗಲೇ ಗೊತ್ತಾಗಿರುತ್ತೆ ಏನು ಟಾಪಿಕ್ ಅಂತ. ನಾನು ಹೇರ್ ಸ್ಮೂತ್ನಿಂಗ್ ಮಾಡ್ಸೋಣ ಅಂತ ಹೊರಟಿದ್ದೆ. ನಾನು ತುಂಬ ವರ್ಷದಿಂದನೇ ಇದನ್ನು ಆಸೆ ಪಟ್ಕೊಂಡಿದ್ದೆ, ಈ ಹೇರ್ ಸ್ಮೂತ್ನಿಂಗ್ ಮಾಡಿಸ್ಬೇಕು, ಸ್ಟ್ರೈಟ್ನಿಂಗ್ ಮಾಡಿಸ್ಬೇಕು ಅಂತ. ಬಟ್ ಯಾವ್ದು ಮಾಡಿಸ್ಬೇಕು ಅಂತ ಅಷ್ಟು ಕ್ಲಾರಿಟಿ ಇರಲಿಲ್ಲ, ಹಾಗೂ ನನ್ನ ಹೇರ್ ಅಷ್ಟು ಹೆಲ್ತಿ ಆಗಿರಲಿಲ್ಲ. ಇದು ಪರ್ಫೆಕ್ಟ್ ಟೈಮ್ ಅನ್ನಿಸ್ತು, ಯಾಕಂದರೆ ಧೃತಿ ಹುಟ್ಟಿದ ಮೇಲೆ ನನಗೆ ಹೇರ್ ಫಾಲ್ ಆಗಿ ಹೇರ್ ಗ್ರೋ ಇವಾಗ ಚೆನ್ನಾಗಾಗಿತ್ತು. ಅದಕ್ಕೋಸ್ಕರ ಇವಾಗ ಮಾಡ್ಸೋಣ ಅಂತ ಅಂದ್ಬಿಟ್ಟು ಸ್ಮೂತ್ನಿಂಗ್ಗೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಹೋದ್ವಿ. ಪ್ರೈಸ್ ಎಲ್ಲ ಹೇಗಿರುತ್ತೆ ಅಂದ್ಬಿಟ್ಟು ಕೊನೆಯದಾಗಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನನ್ನ ಮಾತಲ್ಲಿ ಏನಾದರೂ ನಿಮಗೆ ಡಿಸ್ಟರ್ಬ್ ಅನಿಸಿದ್ರೆ, ಏನಾದರೂ ಅನಾಯಿಂಗ್ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಯಿಂದ ನಾನು ಕರೆಕ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಈ ಸ್ಮೂತ್ನಿಂಗ್ ಮಾಡ್ಸೋಕ್ಕೆ ನನ್ನ ಹಸ್ಬೆಂಡು ಕರ್ಕೊಂಡು ಹೋಗಿದ್ರು. ಅವರು ಹೇರ್ ಕಟ್ಗೆ ಹೋಗಿದ್ದಾಗ ನಿಯರಲ್ಲೇ ಸಲೂನ್ ಇತ್ತು. ಸರ್ವಿಸ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಕರ್ಕೊಂಡು ಹೋದರು, ಮತ್ತು ಪ್ರೈಸೂ ಅಫೋರ್ಡಬಲ್ ಆಗೇ ಇತ್ತು. ನಾನು ಆಲ್ರೆಡಿ ಗ್ರೀನ್ ಟ್ರೆಂಡ್ಸಲ್ಲೆಲ್ಲ ವಿಚಾರಿಸಿದೆ, ಬಟ್ ಅಲ್ಲೆಲ್ಲ ತುಂಬ ಕಾಸ್ಟ್ ಅನಿಸ್ತು. ಬೇರೆ ಕಡೆನೂ ತುಂಬ ದೊಡ್ಡ ಸಲೂನಲ್ಲಿ ಚೆನ್ನಾಗಿ ಮಾಡ್ತಾರೆ, ಇಲ್ಲ ಚಿಕ್ಕ ಸಲೂನಲ್ಲಿ ಚೆನ್ನಾಗಿ ಮಾಡಲ್ಲ ಅನ್ನೋ ಥರ ಇರಲ್ಲ. ಆಲ್ಮೋಸ್ಟ್ ಎಲ್ಲ ಅವರು ಯೂಸ್ ಮಾಡೋ ಕ್ರೀಮ್ ಮೇಲೆ, ಅವ್ರು ಯೂಸ್ ಮಾಡೋ ಶ್ಯಾಂಪು, ಕಂಡೀಷ್ನರ್ ಮೇಲೆ ಡಿಪೆಂಡ್ ಆಗುತ್ತೆ. ನನಗಂತೂ ತುಂಬ ಚೆನ್ನಾಗಿ ಮಾಡಿದ್ರು. ಕೊನೆವರೆಗೂ ನೋಡಿ. ಫಸ್ಟು ನನಗೆ ಅವರು ಹೇರ್ ವಾಶ್ ಮಾಡಿಕೊಟ್ರು. ಹೇರ್ ವಾಶ್ ನೀಟಾಗಿ ಮಾಡಿದ್ರು. ಸರ್ವಿಸ್ ನೀಟಾಗಿ ಮಾತಾಡಿಸ್ಕೊಂಡು, ಅಂದರೆ ಅವ್ರಿಗೆ kannada ಬರಲ್ಲ ಅಷ್ಟಾಗಿ, ಆದರೂ ಚೆನ್ನಾಗಿ ಸರ್ವಿಸ್ ಕೊಟ್ಟರು. ಹೇರ್ ವಾಶ್ ಎಲ್ಲ ಮಾಡಿ ಚೆನ್ನಾಗಿ ಹೇರ್ ಡ್ರೈ ಮಾಡ್ತಾರೆ. ಫಸ್ಟ್ ಇದೆ ಪ್ರಾಸೆಸ್ಸು. ಚೆನ್ನಾಗೆಲ್ಲ ಇದೆ. ತುಂಬ ಹೊತ್ತಾಗುತ್ತೆ ಹೇರ್ ವಾಶ್ ಮಾಡೋದು, ಡ್ರೈ ಮಾಡೋದೆ. It almost finish ಆಗೋಕ್ಕೆ ಒಂದು 4 to 5 hours ಆಗುತ್ತೆ. ನಾನು 12 ಓ ಕ್ಲಾಕ್ ಹೋದರೆ ನಾನು 5:30 ಆಗೋಗ್ಬಿಟ್ಟಿತ್ತು. 4.5 ಅವರ್ ಆಗೋಯ್ತು ನನಗೆ ಕಂಪ್ಲೀಟಾಗಿ ಮಾಡೋಕ್ಕೆ. ಅವ್ರು ಎಷ್ಟು ಪೇಷನ್ಸಾಗಿ ಮಾಡ್ತಾರೋ ನಾವು ಅಷ್ಟೇ ಪೇಷನ್ಸಾಗಿ ರೆಸ್ಪಾನ್ಸ್ ಮಾಡಬೇಕು, ಯಾಕಂದರೆ ಹೇರ್ ನಮ್ಗೆ ಚೆನ್ನಾಗಿ ಬರಬೇಕಲ್ವ? ಅಷ್ಟೇ ಪೇಷನ್ಸಾಗಿ ನಾವು ಕೂತ್ಕೊಂಡ್ರೆ ಅವರು ಖುಷಿ ಖುಷಿಯಾಗಿ ಮಾಡಿಕೊಡ್ತಾರೆ. ನೀಟಾಗಿ ಎಲ್ಲ ಹೇರ್ ವಾಶ್ ಎಲ್ಲ ಆಗಿ ಹೇರ್ ಡ್ರೈ ಆದಮೇಲೆ ಮತ್ತೆ ಒಂದು ಸಲ ಎರಡು ಕಡೆ ಸ್ಪ್ಲಿಟ್ ಮಾಡಿಕೊಂಡು ಕೋಮ್ ಮಾಡ್ಕೋತಾರೆ ಹೇರ್ನ. ಫಸ್ಟು ಫ್ರಂಟ್ ಹೇರ್ಸ್ನ ಈ ಥರ ತಗೊಂಡು ಕ್ಲಿಪ್ಸ್ ಹಾಕ್ಬಿಡ್ತಾರೆ. ಫಸ್ಟ್ ಮುಂದೆ ಇರೋದೆಲ್ಲ ತಗೊಂಡು ಕ್ಲಿಪ್ಸ್ ಹಾಕ್ಬಿಟ್ಟು ಹಿಂದೆಯಿಂದ ಕ್ರೀಮ್ ಅಪ್ಲೈ ಮಾಡ್ಕೊಂಡು ಬರ್ತಾರೆ. ನನಗೆ ನನ್ನ ಹಸ್ಬೆಂಡು, ನನ್ನ ಮಗಳನ್ನ ಇಬ್ಬರನ್ನೂ ಕರ್ಕೊಂಡು ಹೋಗಿದ್ರಿಂದ ಪಾಪ ಅವ್ರಿಗೆ ಬೋರ್ ಆಗ್ತಾ ಇತ್ತು ಅನಿಸುತ್ತೆ. ಆದರೂ ಪೇಷನ್ಸ್ ಖುಷಿಯಿಂದ ಅವರು ವೆಯ್ಟ್ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡ್ಗೆ ಈ ವಿಡಿಯೋದಲ್ಲಿ thank you ಹೇಳಲೇಬೇಕು, ಯಾಕಂದರೆ ನಾನು ಯಾವ ವಿಡಿಯೋದಲ್ಲೂ ಅವ್ರನ್ನ ಅಷ್ಟಾಗಿ ಹೈಲೈಟ್ ಮಾಡೋದಿಲ್ಲ. ಯಾಕಂದರೆ ಅವರು ವಿಡಿಯೋ ಮುಂದೆ ಬರೋಕ್ಕೆ ಶೈ ಆಗೋದ್ರಿಂದ ನಾನು ಅವ್ರನ್ನ ಅಷ್ಟೊಂದು ಕಂಫರ್ಟಬಲ್ ಆಗಿರೋದಿಲ್ಲ ಅವರು ವಿಡಿಯೋ ಮುಂದೆ ಬರೋಕ್ಕೆ. ಅದಕ್ಕೋಸ್ಕರ ನಾನು ಅಷ್ಟೊಂದು ತೋರಿಸೋದಿಲ್ಲ ಅಷ್ಟೇ. But I am lucky girl ಅವ್ರನ್ನ ಪಡೆಯೋಕ್ಕೆ ಅಂತ ಅನಿಸುತ್ತೆ. ನಾನು ಏನು ಮಾಡ್ತೀನೋ, ಹೇಗಿರೋಕೆ ಇಷ್ಟಪಡ್ತೀನೋ ಎಲ್ಲ ನನಗೆ ಬಿಡ್ತಾರೆ. ಒಟ್ಟಿನಲ್ಲಿ ನಾನು ಮಗಳು ಖುಷಿಯಾಗಿರ್ಬೇಕಷ್ಟೇ ಅವರಿಗೆ. ಅವರೇ ಫಸ್ಟ್ ಎಲ್ಲ ವೀಡಿಯೋ ಮಾಡ್ಕೊಡ್ತೀನಿ ಅಂದರು. ಪರವಾಗಿಲ್ಲ, ಮಗುನ ಇಟ್ಕೊಂಡು ನಿಮಗೆ ವೀಡಿಯೋನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ಇಸ್ಕೊಂಡು ವೀಡಿಯೋ ಮಾಡಿಕೊಂಡೆ. ನೋಡಿ, ಅವಳ ಜೊತೆ ಹಂಗೆ ಮಲ್ಕೊಂಡ್ಲು ಸ್ವಲ್ಪ ಹೊತ್ತು. ನನಗೆ ಈ ಥರ ಎಲ್ಲ ಕ್ರೀಮ್ ಅಪ್ಲೈ ಮಾಡ್ತಾಯಿದ್ರು. ಹೇರ್ ಲೆಂತ್ ಇರೋದ್ರಿಂದ ಸ್ವಲ್ಪ ಕ್ರೀಮ್ ಜಾಸ್ತಿನೇ ಬೇಕಾಗುತ್ತೆ. ತುಂಬ ಸಲ ಹೋಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಬಂದು ಅಪ್ಲೈ ಮಾಡ್ತಾಯಿದ್ರು. ಶಾರ್ಟ್ ಹೇರ್ಸ್ ಇದ್ದರೆ ಬೇಗ ಆಗೋಗುತ್ತೆ ಅನಿಸುತ್ತೆ. ಬಟ್ ಸ್ವಲ್ಪ ಲೆಂತಿ ಇದ್ದರೆ ಡಿಲೇನೂ ಆಗುತ್ತೆ. ಒಂದೊಂದು ಸೈಡು ಲೆಂತಿ, ತುಂಬ ಲೆಂತಿ ಇರೋ ಹೇರ್ಸ್ಗೆಲ್ಲ ತುಂಬ ಜಾಸ್ತಿ ಹೇಳ್ತಾರೆ. ನನಗೆ ಗ್ರೀನ್ ಟ್ರೆಂಡ್ಸಲ್ಲಿ ವಿಚಾರಿಸಿದಾಗ ನನಗೆ ಅವ್ರು ಹೇಳಿದ್ದು 9500 ಆಗುತ್ತೆ ಅಂತ ಹೇಳಿದ್ರು. ಬನ್ನಿ, ಆಮೇಲೆ ಇನ್ನೂ ನೋಡಿ ಹೇಳ್ತೀವಿ, ರೂಟ್ ಎಲ್ಲ ಚೆಕ್ ಮಾಡಿ ಅಂತ ಹೇಳಿದ್ರು. ಅಷ್ಟೊಂದೇನು ವೇಸ್ಟ್ ಮಾಡೋದು ಬೇಡ ಅನಿಸುತ್ತೆ. ನಮಗೆ ಅಫೋರ್ಡಬಲ್ ಪ್ರೈಸಲ್ಲೇ ಕಮ್ಮಿಗೆ ಚೆನ್ನಾಗಿ ಮಾಡಿಕೊಡ್ತಾರೆ ಬೇರೆ ಸಲೂನಲ್ಲೂ. ಹಾಗಂತ ಈ ಥರ ಕಮ್ಮಿದಲ್ಲಿ ಮಾಡೋರೆಲ್ಲ ಏನು ಎಕ್ಸ್ಪರ್ಟ್ಸ್ ಇರಲ್ಲ, ಚೆನ್ನಾಗಿ ಮಾಡಲ್ಲ ಅಂತ ಹೇಳಂಗಿಲ್ಲ. ಇವರು ಚೆನ್ನಾಗಿ ಮಾಡ್ತಾರೆ. ಬಟ್ ಇವರು ಸಲೂನ್ಸ್ ಬೇರೆ ಬೇರೆ ಓಪನ್ ಮಾಡ್ಕೊಂಡಿರ್ತಾರೆ ಅಷ್ಟೇ. ನನಗಂತೂ ಒಳ್ಳೆ ಸರ್ವಿಸ್ ಸಿಕ್ತು, ಒಳ್ಳೆ ಹೇರ್ ಸ್ಪಾ ಆಯಿತು. ಧೃತಿ ನೋಡಿ, ಧೃತಿಯಮ್ಮ ಹೇಗೆ ಆಟ ಆಡ್ತಾ ಇದ್ದಾಳೆ. ನನಗೆ ಕ್ರೀಮೆಲ್ಲ ಹಚ್ಚಿ ಒಂದು ಹಾಫ್ ಆನ್ ಅವರ್ ಇರಿ ಅಂತ ಹೇಳಿದರು. ಹಾಫ್ ಆನ್ ಅವರ್ ಹಂಗೆ ಬಿಡಬೇಕಿತ್ತು. ಧೃತಿಯಮ್ಮ ಕರ್ಮ ಕರ್ಮ ಅಂತೆಲ್ಲ ತಲೆ ಎಲ್ಲ ಚಚ್ಕೋತಾ ಇದ್ರು ಅವ್ರ ಅಪ್ಪ ಎಲ್ಲ ಕುತ್ಕೊಂಡು. ಒಂದು ಹಾಫ್ ಆನ್ ಅವರ್ ಆ ಕ್ರೀಮು ಇಟ್ಕೋಬೇಕು. ಆಮೇಲೆ ಮತ್ತೆ ಹೇರ್ ವಾಶ್ ಮಾಡ್ತಾರೆ. ಮತ್ತೆ ಹೇರ್ ವಾಶ್ ಮಾಡಿ ಮತ್ತೆ ಡ್ರೈ ಮಾಡ್ತಾರೆ. ನೋಡಿ, ಮತ್ತೆ ಹೇರ್ ವಾಶ್ ಮಾಡೋದೆಲ್ಲ ವೀಡಿಯೋ ತಗೊಳ್ಳಿಲ್ಲ. ಸೆಕೆಂಡ್ ಟೈಮ್ ಹೇರ್ ವಾಶ್ ಮಾಡಿ ಮತ್ತೆ ಡ್ರೈ ಮಾಡ್ತಾರೆ. ಇದೇ ಪ್ರಾಸೆಸ್ ತುಂಬ ತಗೊಂಡ್ಬಿಡುತ್ತೆ ಟೈಮು. ಹೇರ್ ವಾಶ್ ಮಾಡೋದು, ಹೇರ್ ಡ್ರೈ ಮಾಡೋದು, ಮತ್ತೆ ಕ್ರೀಮ್ ಅಪ್ಲೈ ಮಾಡೋದು, ಹೇರ್ ಸ್ಟ್ರೈಟ್ನಿಂಗ್ ಮಾಡೋದು, ಇದೇ ಟೈಮ್ ಆಗೋಗ್ಬಿಡುತ್ತೆ. ಒಂದೊಂದು ಪರ್ಮನೆಂಟ್ ಆಗಿರೋದ್ರಿಂದ ಒಂದೊಂದು ರೂಟ್ಗೂ ಮಾಡಬೇಕಲ್ವ, ಅದರಿಂದ ಲೇಟ್ ಆಗುತ್ತೆ ಅಷ್ಟೇ. ನೀಟಾಗಿ ಸರ್ವಿಸ್ ಕೊಟ್ಟರು. ಈಗ ಸ್ಟ್ರೈಟ್ನಿಂಗ್ ಪ್ರಾಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಸ್ಟ್ರೈಟ್ನಿಂಗಲ್ಲಿ ಕೂದಲನ್ನೆಲ್ಲ ಸ್ಟ್ರೈಟ್ ಮಾಡ್ಕೊತಾರೆ. ಹೇರ್ ಎಲ್ಲ ಡ್ರೈ ಆದಮೇಲೆ ಮತ್ತೆ ಹೇರ್ಸ್ ಎಲ್ಲ ಮತ್ತೆ ಕೋಮ್ ಮಾಡಿಕೊಂಡು ಮುಂದೆ ಇರೋ ಹೇರ್ಸ್ ಎಲ್ಲ ಕ್ಲಿಪ್ಸ್ ಹಾಕಿ ಹಿಂದೆಯಿಂದ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ಬರ್ತಾರೆ. ಸ್ವಲ್ಪ ಸ್ವಲ್ಪನೇ ಕೂದಲು ತಗೊತಾರೆ. ಅದೇ ತುಂಬ ಪ್ರೊಸೆಸ್ ಆಗುತ್ತೆ. ನಮಗಂತೂ ಪೇಷನ್ಸ್ ಬೇಕೇ ಬೇಕಾಗುತ್ತೆ. ಇದನ್ನು ಮಾಡೋಕ್ಕೆ, ಸ್ಟ್ರೈಟ್ನಿಂಗ್ ಮಾಡೋಕ್ಕೆ ಆಲ್ಮೋಸ್ಟ್ ಒನ್ ಅವರ್ ಆಯ್ತೇನೋ ಸಪ್ರೇಟಾಗಿ. ಹೆಲ್ಪಿಗೆ ಯಾರು ಇದ್ದರೆ ಬೇಗ ಆಗೋಗುತ್ತೆ. ಸಲೂನಲ್ಲಿ ಒಬ್ಬರೇ ಇದ್ದು ಒಬ್ಬರೇ ಏನಾದ್ರು ಮಾಡ್ತಾರೆ ಅಂದರೆ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಇಬ್ಬರು ಏನಾದ್ರು ಇದ್ದರೆ ಒಬ್ಬರು ಹೆಲ್ಪ್ ಮಾಡಿಕೊಂಡು ಬೇಗ ಆಗುತ್ತೆ. ನೋಡಿ, ಎಷ್ಟು ಸ್ವಲ್ಪ ಸ್ವಲ್ಪನೇ ಹೇರ್ಸ್ ತಗೊತಾರೆ ಅಂತ. ನಮಗೆ ರೂಟ್ಗೆ ಸ್ವಲ್ಪ ಸುಟ್ಟಂಗೆ ಆಗುತ್ತೆ. ಅವರು ತುಂಬ ರೂಟಿಂದ ಸ್ಟ್ರೈಟ್ನಿಂಗ್ ಮಾಡೋದ್ರಿಂದ ರೂಟ್ ಹತ್ರ ಎಲ್ಲ ಸುಡೋ ಥರ ಅನಿಸುತ್ತೆ. ನನಗೂ ಮೂರ್ನಾಲ್ಕು ಸಲ ಚುರ್ ಚುರ್ ಅನ್ನೋ ಥರ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಇದನ್ನೆಲ್ಲ ಆಗುತ್ತೆ. ಆ್ಯಂಡ್ ಫೈನಲ್ ಔಟ್ಪುಟ್ಗೆ ನಾನಂತೂ ವೆಯ್ಟ್ ಮಾಡ್ತಾಯಿದ್ದೆ, ಹೆಂಗೆ ಬರುತ್ತಪ್ಪ, ನನ್ನ ಅಷ್ಟೊಂದು ರಫ್ ಇತ್ತು ನನ್ನ ಹೇರು, ಸ್ಮೂತ್ನಿಂಗ್ ಆದರೆ ಎಷ್ಟು ಸಿಲ್ಕಿಯಾಗಿ ಬರುತ್ತಾ ಇಲ್ಲ ರಫ್ ಆಗುತ್ತಾ ಹಾಳಾಗುತ್ತಾ ಅನ್ನೋದೇ ನನಗೆ ಯೋಚನೆ ಮಾಡ್ಕೊಂಡೇ ಕೂತಿದ್ದೆ. ಫೈನಲ್ ಆಗಿ ಅದು ಸ್ಟ್ರೈಟ್ನಿಂಗ್ ಮಾಡಿದಾಗ ತುಂಬ ಚೆನ್ನಾಗಿ ಆಗಿಬಿಟ್ಟಿತ್ತು. ಮತ್ತೆ ಇನ್ನೊಂದು ಸಲ ಹೇರ್ ವಾಶ್ ಮಾಡ್ತಾರೆ. ಇದನ್ನು ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡಿ ಮತ್ತೆ ಅದಕ್ಕೆ ಮತ್ತೆ ಕ್ರೀಮ್ ಅಪ್ಲೈ ಮಾಡ್ತಾರೆ. ಇದು ಸೆಕೆಂಡ್ ಟೈಮ್ ಕ್ರೀಮ್ ಅಪ್ಲೈ ಮಾಡಿ ಮತ್ತೆ ಹಾಫ್ ಆನ್ ಅವರ್ ಬಿಟ್ಟಿದ್ರು. ಮತ್ತೆ ಹಾಫ್ ಆನ್ ಅವರ್ ಅದು ಆರಬೇಕು. ಅದಾದಮೇಲೆ ಅವರು ನಮಗೆ ಹೇರ್ ವಾಶ್ ಮತ್ತೆ ಹೇರ್ ವಾಶ್ ಮಾಡ್ತಾರೆ. ನೋಡಿ, ಕ್ರೀಮ್ ಇದನ್ನೇ ತುಂಬ ಹೊತ್ತಾಗ್ಬಿಡುತ್ತೆ. ಹೇರ್ ಲೆಂತಿ ಇದ್ರೂ ಅದು ಸ್ವಲ್ಪ ಕಾಸ್ಟ್ ಆಗುತ್ತೆ ಇದಕ್ಕೆ ಅನಿಸುತ್ತೆ. ಯಾಕಂದರೆ ಜಾಸ್ತಿ ಕ್ರೀಮ್ ಬೇಕಾಗುತ್ತಲ್ವ, ಅದಕ್ಕೋಸ್ಕರನೇ ಕಾಸ್ಟ್ ಜಾಸ್ತಿ ಹೇಳ್ತಾರೆ ಅನಿಸುತ್ತೆ. ಶಾರ್ಟ್ ಹೇರ್ಸ್ ಇರೋರಿಗೆಲ್ಲ ಇನ್ನೂ ಕಮ್ಮಿ ಆಗುತ್ತೆ ಪ್ರೈಸು. ಆಲ್ಮೋಸ್ಟ್ ಟೈಮ್ ಆಗೋಗ್ಬಿಟ್ಟಿತ್ತು. ನನ್ನ ಧೃತಿಗೆ ಹೊಟ್ಟೆ ಹಸ್ಬಿಟ್ಟಿರತ್ತೆ ಅಂದ್ಬಿಟ್ಟು ಅವಳಿಗೆ ಮನೆ ಕರ್ಕೊಂಡೋಗಿ ಏನಾದ್ರು ತಿನ್ಸ್ಕೊಂಬನ್ನಿ ಅಂದ್ಬಿಟ್ಟು ಅವಳನ್ನ ಕಳಿಸ್ದೆ. ನನಗೆ ಮತ್ತೆ ಹೇರು ಇದೆಲ್ಲ ಕ್ರೀಮ್ ಅಪ್ಲೈ ಮಾಡಿ ಮತ್ತೆ ಹೇರ್ ವಾಶ್ ಮಾಡಿದರು. ಹೇರ್ ವಾಶ್ ಮಾಡಿದ್ಮೇಲೆ ಈ ಥರ ಹೇರ್ ಸ್ವಲ್ಪ ಹೇರ್ ಕಟ್ ಮಾಡಿ ಅಂತ ಅಂದೆ. ಯಾಕೆಂದರೆ ಸ್ಪ್ಲಿಟ್ ಹೇರ್ಸ್ ಎಲ್ಲ ತುಂಬ ತುದಿಲಾಗ್ಬಿಟ್ಟಿತ್ತು. ನಾನು ಹೇರ್ ಕಟ್ ಯಾವಾಗಲೂ ಮಾಡಿಸ್ತಾ ಇರೋದ್ರಿಂದ ಈ ಥರ ಆಗ್ಬಿಟ್ಟಿತ್ತು. ಮತ್ತು ಹೇರ್ ಕಟ್ ಮಾಡಿಕೊಡಿ ಅಂತ ಅಂದೆ. ನನ್ನ ಹಸ್ಬೆಂಡು ಹೋಗಿ ಮತ್ತೆ ವಾಪಸ್ ಬಂದರು, ಧೃತಿನ ಕರ್ಕೊಂಡು. ಅವಳಿಗೆ ಏನಾದ್ರು ತಿನ್ಸ್ಕೊಂಡು ವಾಪಸ್ ಕರ್ಕೊಬಂದರು. ನೋಡಿ, ಸ್ವಲ್ಪ ಹೇರ್ ಕಟ್ ಮಾಡಿ ಅಂತ ಅವರೇ ತೋರಿಸ್ತಾ ಇದ್ರು, ಇಷ್ಟು ಲೆಂತಾಗಿ ಮಾಡಿ ಅಂತ. ತುಂಬ ಜಾಸ್ತಿ ಬೇಡ, ಸ್ವಲ್ಪ ಲೆಂತಾಗಿ ಮಾಡಿ, ನನಗೇನು ಫೆದರ್ ಕಟ್ ಎಲ್ಲ ಏನು ಬೇಡ ಅಂತ ನಾನೇ ಹೇಳಿದ್ದೆ. ಬರೀ ಇಷ್ಟೇ ಹೇರ್ ಕಟ್ ಮಾಡಿದ್ರು. ಇದು ಫೈನಲ್ ಲುಕ್ ಆಗಿರುತ್ತೆ ನಂದು. ಇನ್ನು ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ಒಂದೊಂದು ಸಲೂನಲ್ಲಿ ಒಂದೊಂದು ಥರ ಪ್ರೈಸ್ ಇರುತ್ತೆ. ಇವಾಗ ಇದರಲ್ಲಿ ಹೊಸ ಸಲೂನ್ ಓಪನ್ ಮಾಡಿದ್ರಿಂದ ನಮಗೆ ಇದು 4999 ಇತ್ತು. ಬಟ್ ನಮಗೆ ಆಫರಲ್ಲಿ 3500ಗೆ ಮಾಡಿಕೊಟ್ಟಿದ್ದಾರೆ. ನಿಮ್ಗೇನಾದ್ರು ಅವ್ರ ಕಾಂಟ್ಯಾಕ್ಟ್ ಬೇಕಂದರೆ DM ಮಾಡಿ, ಇಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅವ್ರದ್ದು ನಂಬರ್ ಶೇರ್ ಮಾಡ್ತೀನಿ, ಅವ್ರನ್ನ ಪರ್ಮಿಷನ್ ತಗೊಂಡು. ನೋಡಿ, ಲಾಸ್ಟಲ್ಲಿ ಮನೆಗೆ ಬಂದು ಔಟ್ಪುಟ್ ಹೇಗಿತ್ತು ಅಂತ. ನನ್ನ ಮಮ್ಮಿ ಡ್ಯಾಡಿಗೆ ಹೇಳೇ ಇರಲಿಲ್ಲ, ಸರ್ಪ್ರೈಸ್ ಕೊಟ್ಟೆ. ಅವ್ರು ಬಂದು ಬೈತಾಯಿದ್ರು, ಇಷ್ಟೊಂದು ಬೇಕಿತ್ತ, ಇವಾಗ ಬೇಕಿತ್ತ ಇದೆಲ್ಲ ಅಂತ ಅಂದ್ಬಿಟ್ಟು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇದು ಲೈಫ್ ಟೈಮ್ ನನಗೆ ಖುಷಿ ಕೊಡುತ್ತೆ ಅಂತ. ಬಟ್ ಇದನ್ನು ಮೇಂಟೈನ್ ಮಾಡಬೇಕಾಗತ್ತೆ ಹಾಗೇನೆ.
ಆ್ಯಂಡ್ ನೆಕ್ಸ್ಟ್ ಡೇ ಒಂದು ಡೇ ಬಿಟ್ಕೊಂಡು ಅವರು ಹೇರ್ ವಾಶ್ ಮಾಡೋಕ್ಕೆ ಬರೋಕ್ಕೆ ಹೇಳ್ತಾರೆ, ಹೋಗ್ಬೇಕಾಗತ್ತೆ. ಅಲ್ಲಿವರೆಗೂ ನಾವು ಹೇರ್ ಟೈ ಮಾಡೋ ಹಾಗಿಲ್ಲ, ಹೇರ್ ಕ್ಲಿಪ್ಸ್ ಎಲ್ಲ ಹಾಕೋ ಹಾಗಿಲ್ಲ, ಹೇರು ಹಾಳಾಗ್ಬಿಡುತ್ತೆ ಅನ್ನೋದಕ್ಕೆ. ನಾವು ಸ್ವಲ್ಪ ಇದನ್ನು ಕೇರ್ಫುಲ್ಲಾಗೆ ಹ್ಯಾಂಡ್ಲ್ ಮಾಡಬೇಕಾಗತ್ತೆ. ತುಂಬ ಟೈಟಾಗಿ ಟೈ ಮಾಡೋದೆಲ್ಲ ಮಾಡಬಾರ್ದು, ಹಾಳಾಗ್ಬಿಡುತ್ತೆ ಅನ್ನೋ ರೀಸನ್ಗೆ. ನೋಡಿ ಎಷ್ಟು ಸಿಲ್ಕಿ ಸ್ಮೂತಿಯಾಗಿ ಬಂದಿದೆ. ನನಗಂತೂ ತುಂಬ ಖುಷಿ ಆಯಿತು. ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್. Thank you.